ನಮಸ್ಕಾರ, ನನ್ನ ಹೆಸರು ಪುಟ್ಟೇಗೌಡ ಅಂತ. ಮಂಡ್ಯ, ಮೈಸೂರು, ಚಾಮರಾಜನಗರದಲ್ಲಿ ಸೇಲ್ಸ್ ಆಫೀಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಗುಮ್ರಟ್ಟಿಪುರ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಡಿಸ್ಟಿಕ್ಕು. ಇಲ್ಲಿ ನಮ್ಮದು ಆರ್ಡೋರ್ ಸೀಡ್ಸ್ದು ಗುರು ಟೊಮೊಟೊನ ಬೆಳೆ ವೀಕ್ಷಣೆಗೆ ಮೈಸೂರಿಂದ ನಮ್ಮ ನರ್ಸರಿ ಓನರ್ಗಳು ಕರ್ಕೊಬಂದಿದೆ. ಅವ್ರೀಗ ನೋಡಿದಾರೆ ತಳಿಯ. ಆ ತಳಿ ಬಗ್ಗೆ ಅವ್ರ ಅನಿಸಿಕೆ ಕೇಳ್ತೀವಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸರ್. ವಿಶ್ವ ಅಂತ ಹೇಳಿ, ಮೈಸೂರು ಡಿಸ್ಟಿಕ್ ಹುಣಸೂರು ತಾಲೂಕಿಂದ ಬಂದಿದ್ದೀವಿ.
ಸರ್, ಈಗ ಗುರು ಟೊಮೊಟೊ ನೋಡಿದ್ರಲ್ಲ, ಹೇಗೆ ಅನ್ನಿಸ್ತದೆ ನಿಮ್ಮ ಅನಿಸಿಕೆ?
ಹೌದು ಸರ್, ತುಂಬ ಚೆನ್ನಾಗಿದೆ ಸರ್.
ಹಾಂ,
ಇಷ್ಟು ಬಿಸಿಲಲ್ಲೂ ಹಣ್ಣು ಕ್ವಾಲಿಟಿ ಇದೆ, ಗಟ್ಟಿ ಇದೆ, ಮತ್ತೆ ಫ್ರೂಟ್ ಸೆಟ್ಟಿಂಗ್ ಚೆನ್ನಾಗಿದೆ. ಬೆಳಿಬೋದು ಸರ್ ಇದನ್ನ ರೈತರು.
ಮತ್ತೆ ಇದ್ರ ಗಟ್ಟಿ ಮತ್ತೆ ಇಳುವರಿ
ಸರ್ ಇಲ್ಲಿ ನೋಡಿ, ತುಂಬಾ ಸೆಟ್ಟಿಂಗ್ಸ್ ಚೆನ್ನಾಗಿದೆ. ಈಗ ನೀವು ಬೇರೆ ಈಗೇನು ಬೇಸಿಗೆ ವೆರೈಟಿಗಳಿದೆ ಅದ್ರ ಜೊತೆಗೆ ಖಂಡಿತ ಮಾಡ್ಬೋದು ರೈತರು. ಚೆನ್ನಾಗಿದೆ, ಬೆಳಿಬೋದು ಅಂತ ಹೇಳ್ತೀವಿ ಸರ್. ರೈತರಿಗೆ ರೆಕಮೆಂಡ್ ಮಾಡ್ತೀವಿ ನಾವು.
ನಿಮ್ಮ ನರ್ಸರಿಲಿ ಹಾಕ್ತೀರಾ ಸರ್ ಈಗ?
ಖಂಡಿತ ಹಾಕ್ಸ್ತೀವಿ ಸರ್. ಚೆನ್ನಾಗಿದೆ ವೆರೈಟಿ. ನಮ್ಮ ನರ್ಸಲ್ಲೂ ಈ ಪ್ರೆಸೆಂಟ್ ಕೊಡ್ತೀವಿ
ಈಗ ಇದ್ರ ತಳಿ ವೈರಸ್ಸು ಮತ್ತೆ ಮಾರ್ಕೆಟ್ಗೆ ಹೋದ್ರೆ
ಸರ್. ಈಗ ರನ್ನಿಂಗ್ ಮಾರ್ಕೆಟ್ ಏನಿದೆ ಆ ಮಾರ್ಕೆಟ್ಗೆ ಇದು ಹೋದ್ರೆ ಸರ್ ಫಸ್ಟ್ ಸೇಲ್ ಆಗುತ್ತೆ. ಚೆನ್ನಾಗಿದೆ, ಮೀಡಿಯಂ ಸೈಜ್ ಇದೆ, ದಪ್ಪ ಅನ್ನಂಗಿಲ್ಲ, ಸಣ್ಣ ಅನ್ನಂಗಿಲ್ಲ. ಮಾರ್ಕೆಟ್ ಏನ್ ಬೇಕೋ ಆ ಸೆಟ್ಟಿಂಗು ಮಿನಿಮಮ್ 70ರಿಂದ 80 90 ಗ್ರಾಮ್ ವರೆಗೂ ಫ್ರೂಟ್ಸ್ ಇದೆ. ಚೆನ್ನಾಗಿದೆ ಸರ್. ವೈರಸ್ ಅಷ್ಟೇ, ಇಷ್ಟು ಬಿಸಿಲಲ್ಲೂ ತಡ್ಕೊಂಡಿದೆ ಸರ್ ವೈರಸ್. ಚೆನ್ನಾಗಿದೆ ಕ್ರಾಪ್. Thank you sir.